For more Kambala updates, please subscribe to the channel.
ಬೋರ್ತಾರೆ ಬೋರ್ದ ಗೊತ್ತು ಸತೀಶ್ ಶೆಟ್ಟರ್ನೆಲ್ಲ ಮೋಡಾಯ್ದ ಕರೆಕ್ಟ್. ಮರೋಡಿ ಕೆಳಗಿನ ಮನೆ ಕೃತೇಶ್ ಅಣ್ಣಿ ಬುಧಾರ್ನೆಲ್ಲ ಬಡ್ಡಾಯ್ದ ಕರೆಕ್ಟ್. ಪಡ್ಡಾಯ್ದ ಕರೆತ್ತ ಪಡ್ಡಾಯ್ದ ಕರೆತ್ತ ಪಡ್ಡಾಯ್ದ ಕರೆತ್ತ ಮರೋಡಿ ಕೆಳಗಿನ ಮನೆ ಕೃತೇಶ್ ಅಣ್ಣಿ ಪೂಜಾರ್ನೆಲ್ಲು.
ಹಲೋ ಹಲೋ ದಾದಿ ಹಲೋ ದಾದಾಂಡಿ
ಓ ಓ ನೀವು ವಾಯರನ್ನು ವಾ ಕರೆಕ್ಟ್ ಬಿಡ್ನಿ.
ಪಡ್ಡಾಯದ ಕರೆಕ್ಟ್ ಬೋಳದ ಗೊತ್ತಾಗಲು.
ಹಾ
ಮೂಡಾಯದ ಕರೆಕ್ಟ್ ಮರೋಡಿ ಕೆಳಗಿನ ಮನೆ ತಕಲ್.
ಪಡ್ಡಾಯದ ಕರೆತ ಬೋಳದ ಗೊತ್ತು ಸತೀಶ್ ಶೆಟ್ಟರ್ನೆಲ್ಲು 11:60 12:30. ಅಶ್ವತ್ರೆ ಆಯ್ತು ನೀವು ಕರೆ ತೂಲಿಗೆ ಸರಿ.
ಹಲೋ
ಮಾಳ ಆನಂದ ದಿನೇಶ್ ಶೆಟ್ಟರ್ ಮೂಡಾಯ್ದ ಕರೆಕ್ಟ್ ಪಡ್ಡಾಯ್ದ ಕರೆಕ್ಟ್ ಕಕ್ಕಬದ ಪೆರ್ಗಾಲ್ ಕೃತಿಕ್ ಗಡುವರ್ನೆಲ್ಲು. ಪಡ್ಡಾಯ್ದ ಕರೆತ ಪಡ್ಡಾಯ್ದ ಕರೆತ ಪಡ್ಡಾಯ್ದ ಕರೆತ ಕಕ್ಕೆಪದ ಪೆರ್ಗಾಲು ಕೃತಿಕ್ ಗೌಡನೆರ್ಲು 11:75 11:94. ಅಡ್ಚೀಲ್ ಕುಂಜಾಲ್ ದಕ್ಕಲು ಪಡ್ಡಾಯ್ದ ಕರೆಕ್ಟ್ ಮೂಡಾಯ್ದ ಕರೆಕ್ಟ್ ಹಳೆಯಂಗಡಿ ಕೊಪ್ಪಳ ದಕ್ಕಲು. ಸಮ ಸಮ
ಈತ್ ಪೊರ್ತು ಮಾಡೈಕ್
ಬಾರಿ ಬಂಗೋಡು ಪಾರ್ನೆ ಹತ್ರ ಬಿಡ್ತೀರಿ. ಮೂಲ್ಕಿ ಪೈಯೊಟ್ಟು ಸದಾಶಿವ ಸಾಲಿಯನ್ರೆರ್ಲು ಪಡ್ಡಾಯ್ದ ಕರೆಕ್ಟ್ ಮೂಡಾಯ್ದ ಕರೆಕ್ಟ್ ಮಿಜಾರು ಹರಿಮೀನಾಕ್ಷಿ ದೋಟ ಹರಿಯಪ್ಪ ಶೆಟ್ಟನೆರ್ಲು. ಪಡ್ಡಾಯ್ದ ಕರೆತ ಪಡ್ಡಾಯಿ ಕರೆತ ಪಡ್ಡಾಯಿ ಕರೆತ ಮೂಲ್ಕಿ ಪೈಯೊಟ್ಟು ಸದಾಶಿವ ಸಾಲಿಯನ್ರೆರ್ಲು 11:60 11:85.
ಕಲ್ಲೆಗ ಗುತ್ತದಕಲ್ಲ ತೆಲ್ಲಾರು ಶ್ರೀದಾಕಲ್ಲ.
ಮೂಡಾಯ್ದ ಕರೆಕ್ಟ್ ಕಳ್ಳೆ ಗುತ್ತದಾಕಲು ಪಡ್ಡಾಯ್ದ ಕರೆಕ್ಟ್ ತೆಲ್ಲಾರು ಶ್ರೀ ಜಲದುರ್ಗದಾಕಲು.
ಮೂಡಾಯಿ ಕರೆತ ಮೂಡಾಯ್ದ ಕರೆತ ಮೂಡಾಯ್ದ ಕರೆತ ಕಲ್ಲೇಗುತ್ತು ಉಳಿಯಬೀಡು ರಾಜೇಂದ್ರ ಹೆಗ್ಡೆ ನೆರಳು 13:41 13:96.
ಹಲೋ.
ಓ
ಐಕಲ ಬಟ್ಟೆ ದಕಲು ಕರೆಕ್ಟ್ ಉಳ್ಳೇರು. ಕೆಲವು ಭಾಗದಡಿ ತಕಲು ಬರಂದ್ ಹಿಡಿದವರ ಮಕ್ಕಳು ಬಿಡೋದು ಬರ್ಪೇರು.
ಹೌದು ಉಡುಪಲೆ.
ಧನ್ಯಶ್ರೀ ಹರೀಶ್ ನಾಯ್ಕರ್ನೆಲ್ಲ ಪಡ್ಡಾಯದ ಕರೆಕ್ಟ್. ಹಳೆಯಂಗಡಿ ಕೊಪ್ಪಳ ನಂದಗೋಕುಲ ಭಾಸ್ಕರ ಮಂಗೇರನ ಒಂದನೇ ನಂಬರ್ದಲ್ಲಿ ಮೂಡಾಯದ ಕರೆಕ್ಟ್. ಪಡ್ಡಾಯದ ಕರೆತ್ತ ಪಡ್ಡಾಯದ ಕರೆತ್ತ ಪಡ್ಡಾಯದ ಕರೆತ್ತ ಅರ್ಜುನ ಕುಂಜಾಲು ಧನ್ಯಶ್ರೀ ಹರೀಶ್ ನಾಯ್ಕರ್ನೆಲ್ಲು 12:91 13:09.